ಬೋನಿಗೆ ಬಿದ್ದ ಚಿರತೆ ನಿಟ್ಟುಸಿರು ಬಿಟ್ಟ ವಾಲ್ಮೀಕಿ ನಗರದ ನಿವಾಸಿಗಳು. ಗಂಗಾವತಿ ನಗರದ ಜಯನಗರದಲ್ಲಿ ಇರುವಂತಹ ಸೆಂಟ್ ಪಾಲ್ಸ್ ಶಾಲೆಯ ಹಿಂಭಾಗದಲ್ಲಿ ಅರಣ್ಯ ಇಲಾಖೆ ಇಟ್ಟಿದ್ದ ಬೋನಿಗೆ ಇಂದು ಬೆಳಗಿನ ಜಾವ ಚಿರತೆ ಬಿದ್ದಿದೆ. ಇತ್ತೀಚೆಗೆ ಕಳೆದ ದಿನಗಳಿಂದ ವಾಲ್ಮೀಕಿ ನಗರದ ಗುಡ್ಡದ ಏರಿಯಾದಲ್ಲಿ ಚಿರತೆಯು ನಾಯಿ, ಕುರಿ, ಮೇಕೆಗಳ ಮೇಲೆ ದಾಳಿ ಮಾಡಿ ಜನರಲ್ಲಿ ಚಿರತೆಯೊಂದು ಆತಂಕ ಸೃಷ್ಟಿ ಮಾಡಿತ್ತು. ವಾಲ್ಮೀಕಿ ನಗರದ ನಿವಾಸಿಗಳು ತಮ್ಮ ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಹಲವು ಬಾರಿ ಸುದ್ದಿಗಳು ಪ್ರಸಾರವಾಗಿತ್ತು ಮತ್ತು ಸಾರ್ವಜನಿಕ ಒತ್ತಾಯದ ಮೇರೆಗೆ ಅರಣ್ಯ ಇಲಾಖೆಯವರು ಎರಡು ದಿನಗಳ ಹಿಂದೆ ಜಯನಗರದಲ್ಲಿ ಇರುವಂತಹ ಸೆಂಟ್ ಪಾಲ್ಸ್ ಶಾಲೆಯ ಹಿಂಭಾಗದಲ್ಲಿ ಇಟ್ಟಿದ್ದ ಬೋನಿಗೆ ಚಿರತೆ ಬಿದ್ದಿರುವುದರಿಂದ ವಾಲ್ಮೀಕಿ ನಗರದ ಜನ ಸ್ವಲ್ಪ ಮಟ್ಟಿಗೆ ನಿರಾಳವಾಗಿದ್ರು. ಇನ್ನು ಸಾಕಷ್ಟು ಚಿರತೆಗಳು ಇವೆ ಎಂಬ ಆತಂಕದಲ್ಲಿ ಇದ್ದಾರೆ ವಾಲ್ಮೀಕಿ ನಗರದ ನಿವಾಸಿಗಳು. ಇನ್ನು ಅರಣ್ಯ ಇಲಾಖೆಯವರು ತುರ್ತು ಕ್ರಮ ವಹಿಸಿ ಚಿರತೆ ಹಿಡಿಯಲು ಮುಂದಾಗಬೇಕಾಗಿದೆ. ಇಲ್ಲದಿದ್ರೆ ಜನ ಜಾನುವಾರುಗಳು ತಿರುಗಾಡಲು ಕೂಡ ಕಷ್ಟವಾಗುತ್ತೆ. ಇಲಾಖೆಯವರು ಬೋನಿಗೆ ಬಿದ್ದ ಚಿರತೆಗಳನ್ನ ದೂರದ ಅರಣ್ಯ ಪ್ರದೇಶಕ್ಕೆ ಬಿಡಬೇಕು ಅಂತ ವಾಲ್ಮೀಕಿ ನಗರದ ನಿವಾಸಿಯ ಮಾಧ್ಯಮದ ಮೂಲಕ ಒತ್ತಾಯಿಸಿದ್ದಾರೆ.